Hello guys, Bigg Boss ಮನೆಯಲ್ಲಿ ಲೈವ್ ಅಪ್ಡೇಟ್ ನೋಡೋದಾದ್ರೆ ಬಿಗ್ ಬಾಸ್ ಮನೆಯಲ್ಲಿ ಡ್ರೋನ್ ಪ್ರತಾಪ್ ಅವರು ಕಾಣಿಸ್ತಾ ಇಲ್ಲ. ಯಾಕೆ ಕಾಣಿಸ್ತಾ ಇಲ್ಲ, ಅವ್ರು ಎಲ್ಲಿ ಹೋಗಿದ್ದಾರೆ ಅನ್ನೋದನ್ನು ನೋಡೋದಾದ್ರೆ, ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸಬರ ಚಾನಲ್ ನೋಡ್ತಾ ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಬಿಗ್ ಬಾಸ್ ಮನೆಯಲ್ಲಿ ಡ್ರೋನ್ ಪ್ರತಾಪ್ ಅವರು ಯಾಕೆ ಕಾಣಿಸ್ತಾ ಇಲ್ಲ ಅಂತಂದ್ರೆ, ಅವ್ರಿಗೆ ಸ್ವಲ್ಪ ಆರಾಮಿಲ್ಲ, ಹಾಸ್ಪಿಟ್ಲಿಗೆ ಹೋಗಿದ್ದಾರೆ. ಅದೇ ಯಾವ <clears throat> ಏನಾಗದೆ ಅಂತ ಹೇಳಿ ಕೇಳೋದಾದ್ರೆ, ಮೊನ್ನೆ ಸ್ವಾಮೀಜಿಯವರು ಬಂದಿದ್ರು. ಅವರು ಹೇಳ್ತಾ ಇದ್ರು ತಂದೆ ತಾಯಿ ಜೊತೆ ಸ್ವಲ್ಪ ದೂರನೇ ಇರಬೇಕು ಮನೆ ಕುಟುಂಬದಿಂದ ಅಂತ ಹೇಳಿ. ಅದನ್ನ ಸ್ವಲ್ಪ ಮನಸ್ಸಿಗೆ ಹಚ್ಕೊಂಡು ಸ್ವಲ್ಪ ಅಳ್ತಾನೆ ಇದ್ರು ಕೂಡ ಅಂತ ಹೇಳ್ಬೋದು ಆ ದಿವಸ. ನಂತರ ಆ ದಿನ ರಾತ್ರಿ ಊಟನೂ ಮಾಡಿಲ್ಲ ಅವರು. ಸೊ ಹೀಗಾಗಿ ಇವತ್ತು ಕೂಡ, ಇವತ್ತಿನ ಎಪಿಸೋಡ್ ಅಂದ್ರೆ ನಿನ್ನೆ ನಡೆದ ಶೂಟಲ್ಲಿ ಕೂಡ ಇವತ್ತು ಸ್ವಲ್ಪ ಡಲ್ ಆಗಿದ್ರು. ಹಾಗೆ ಸಂಗೀತ ಅವ್ರ ಜೊತೆ ಏನೋ ನಡೀತಾ ಇರ್ಬೇಕಾದ್ರೆ ಸ್ವಲ್ಪ ಗರಂ ಆಗಿ ಅವ್ರ ಜೊತೆ ಸ್ವಲ್ಪ ವಾಗ್ವಾದನ ನಡೀತು. ಹಾಗಾಗಿ ಅವರು ಊಟನೂ ಮಾಡಲಿಲ್ಲ. ಸೊ ಹಾಗಾಗಿ ಫುಡ್ ಪಾಯ್ಸನ್ ಆಗಿರಬೇಕು ಮೋಸ್ಟ್ಲಿ. ಅದಕ್ಕೆ ಬಿಗ್ ಬಾಸ್ನವರು ಅಲ್ಲೇ ಹಾಸ್ಪಿಟ್ಲಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಗೈಸ್, ಅವರು ಬೇಗ ಗುಣಮುಖರಾಗಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥಿಸ್ತೇನೆ. ಪ್ರತಾಪ್ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಅನ್ನೋದನ್ನು ಗೈಸ್ ಕಮೆಂಟ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. Love you all.